ಶುಭೋದಯ. ಹಾಯ್, ಎಲ್ಲರಿಗೂ ನಮಸ್ಕಾರ. ಇಂದು 24 ಬುಧವಾರ. ಇಂದಿನ ಶುಂಠಿ ರೇಟ್ ಏನಿದೆ ಅಂತ ನೋಡೋಣ. ಇವತ್ತಿನ ರೇಟ್ ನೋಡೋದಾದರೆ ಕಳೆದ ವಾರಕ್ಕಿಂತ ಈ ವಾರ ಅಂದರೆ ಇಂದು ಹೊಸ ಶುಂಠಿಗೆ ರೇಟ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ರೇಟ್ ಹೇಳೋದಕ್ಕೆ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಶುಂಠಿ ಬೆಳೆದಿರೋರಿಗೆ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಬೇಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ರೇಟ್ ಏನಿದೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ನಿಮ್ಮ ರೈತ ಫ್ರೆಂಡ್ಗೆ ಅಥವಾ ಶುಂಠಿ ಬೆಳೆಗಾರರಿಗೆ ಶೇರ್ ಮಾಡಿ. ಮೊದಲಿಗೆ ನಮ್ಮ ಹಾಸನದಲ್ಲಿ ಹೊಸ ಶುಂಠಿಗೆ ಪ್ರತಿ 60 kg ಬ್ಯಾಗಿಗೆ 1600ರಿಂದ 1700 ರೂಪಾಯಿ ತನಕನೂ ಇವತ್ತು ರೇಟ್ ಆಗಿದೆ ಅಂತಲೇ ಹೇಳ್ಬೋದು. ಕಳೆದ ವಾರ ಹಾಗೆ ಈ ವಾರಕ್ಕೆ ಹೋಲಿಕೆ ಮಾಡಿ ನೋಡೋದಾದರೆ ಈ ವಾರದಲ್ಲಿ ಸರಿಸುಮಾರು 300ರಿಂದ 350 ರೂಪಾಯಿ ಜಾಸ್ತಿ ಆಗಿದೆ ಹೊಸ ಶುಂಠಿಗೆ. ಎಲ್ಲ ಶುಂಠಿ ಬೆಳೆಗಾರರಿಗೆ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಸೊ ಇದೇ ಥರ ರೇಟ್ ಜಾಸ್ತಿ ಆಗಲಿ. ಕ್ವಾಲಿಟಿ ಚೆನ್ನಾಗಿತ್ತು ಅಂತ ಅಂದರೆ 2000ವರೆಗೂ ರೇಟ್ ಇದೆ ಇವತ್ತು ನಮ್ಮ ಹಾಸನ ಜಿಲ್ಲೆಯಲ್ಲಿ. ಆ ಶುಂಠಿ ಕ್ವಾಲಿಟಿ ಏನಾದರೂ ತುಂಬ ಚೆನ್ನಾಗಿತ್ತು ಅಂತ ಅಂದರೆ 2000 ರೂಪಾಯಿವರೆಗೂ ಇವತ್ತು ರೇಟ್ ಇದೆ ಹೊಸ ಶುಂಠಿಗೆ. ಇನ್ನು ಹಳೆ ಶುಂಠಿ ರೇಟ್ ನೋಡೋದಾದರೆ ಪ್ರತಿ 60 kg bag ಶುಂಠಿಗೆ 2800ರಿಂದ 3100 ರೂಪಾಯಿವರೆಗೂ ರೇಟ್ ಇದೆ ಹಳೆ ಶುಂಠಿಗೆ. ಇದು ಯಾವುದೇ ರೀತಿ ಚೇಂಜ್ ಆಗಿಲ್ಲ, ಆಗಿದ್ರೆ 100 ಅಥವಾ 50 ರೂಪಾಯಿ ಹೆಚ್ಚು ಕಡಿಮೆ ಆಗಿರತ್ತೆ. ಹಾಗೆ ಇಂದು ಮೈಸೂರಿನಲ್ಲಿ ಹಳೆ ಶುಂಠಿ ಕೆಜಿ 31 ರೂಪಾಯಿ ಇದೆ, ಹಾಗೆ ಕ್ವಿಂಟಾಲ್ಗೆ 3100 ರೂಪಾಯಿ ಇದೆ. ಇದು ಮೈಸೂರಿನ ಒಂದು ಶುಂಠಿ ರೇಟು. ಇನ್ನು ಬೆಂಗಳೂರಲ್ಲಿ ನೋಡೋದಾದರೆ ಹಳೆ ಶುಂಠಿ ಕೆಜಿಗೆ 48 ರೂಪಾಯಿ ಇದ್ದು ಕ್ವಿಂಟಾಲ್ಗೆ 4800 ರೂಪಾಯಿ ಇದೆ. ಇದು ಕೂಡ ಹಳೆ ಶುಂಠಿ ರೇಟು, ಬೆಂಗಳೂರಿನ ರೇಟ್ ಇದು ಶುಂಠಿ ರೇಟು, ಹಳೆ ಶುಂಠಿ ರೇಟು. ಹಾಗೆ ಇಂದು ಬೇಲೂರಲ್ಲಿ ಶುಂಠಿ ರೇಟ್ ನೋಡೋದಾದರೆ ಹಳೆ ಶುಂಠಿ ಪ್ರತಿ 60 kg bag ಶುಂಠಿಗೆ 2800ರಿಂದ 3200 ರೂಪಾಯಿ ತನಕನೂ ರೇಟ್ ಇದೆ ಹಳೆ ಶುಂಠಿಗೆ ಬೇಲೂರಲ್ಲಿ. ಹಾಗೆ ಹೊಸ ಶುಂಠಿ ರೇಟ್ ನೋಡೋದಾದರೆ ಪ್ರತಿ 60 kg bag ಶುಂಠಿಗೆ 1700ರಿಂದ 2000 ರೂಪಾಯಿ ತನಕನೂ ರೇಟ್ ಇದೆ. ಬೇಲೂರಲ್ಲೂ ಕೂಡ ರೇಟ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು ಹೊಸ ಶುಂಠಿಗೆ. ಆ ಶುಂಠಿ ಕ್ವಾಲಿಟಿ ಏನಾದರೂ ಚೆನ್ನಾಗಿತ್ತು ಅಂತಂದರೆ 2000 ರೂಪಾಯಿ ಮೇಲೂ ಕೂಡ ರೇಟ್ ಇದೆ ಬೇಲೂರಲ್ಲಿ. ಸೊ ಇದಾಗಿತ್ತು ಇವತ್ತಿನ ಶುಂಠಿ ರೇಟು. ಓವರಾಲ್ ನೋಡೋದಾದರೆ ಇವತ್ತು ಹೊಸ ಶುಂಠಿಗೆ ರೇಟ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. 1700 ರೂಪಾಯಿಂದ 2000 ರೂಪಾಯಿ ತನಕನೂ ರೇಟ್ ಇದೆ. ಆ ಶುಂಠಿ ಕ್ವಾಲಿಟಿ ಏನಾದರೂ ತುಂಬ ಚೆನ್ನಾಗಿತ್ತು ಅಂತಂದರೆ 2000 ರೂಪಾಯಿ ಮೇಲೆ ಕೂಡ ರೇಟ್ ಸಿಗತ್ತೆ ಅಂತಲೇ ಹೇಳ್ಬೋದು. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಗೆ, ನಿಮ್ಮ ರೈತ ಫ್ರೆಂಡ್ಗೆ ಅಥವಾ ಶುಂಠಿ ಬೆಳೆಗಾರರಿಗೆ ಈ ವಿಡಿಯೋನ ಆದಷ್ಟು ಬೇಗ ಶೇರ್ ಮಾಡಿ.
ಹಾಗೆ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಜೊತೆಗೆ ನಿಮ್ಮ ಊರಿನಲ್ಲಿ ಅಥವಾ ನಿಮ್ಮ ಜಿಲ್ಲೆಯಲ್ಲಿ ಇಂದು ಶುಂಠಿ ರೇಟ್ ಏನಿದೆ ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ. Thank you.